ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಭಾರತ ದೇಶದಲ್ಲಿ ತುರ್ತು ಪರಿಸ್ಥಿತಿಯಲ್ಲಿ ಯಾವುದೇ ಸಂದರ್ಭದಲ್ಲಿ ಮೊದಲು ದೇಶದ ರಕ್ಷಣೆಗೆ ನಿಲ್ಲುವವರೇ ಸೈನಿಕರು. ಅಂಥ ಸೈನಿಕರ ಜೀವನ ಅಷ್ಟೊಂದು ಸುಖಮಯವಾಗಿರಲ್ಲ. ಹಿಮಾಲಯದಲ್ಲಿ ಬರ್ಫು, ರಾಜಸ್ಥಾನದಲ್ಲಿ ಬಿಸಿಲು, ಕಣಿವೆಗಳಲ್ಲಿ ಕಲ್ಲು, ಮುಳ್ಳು, ಬೆಟ್ಟ, ಗುಡ್ಡ ಹೀಗೆ ಹಲವಾರು ರೀತಿಯ ಮೊದಲು ಪ್ರಕೃತಿಯ ವಿಕೋಪ ಎಲ್ಲವನ್ನು ಎದುರಿಸಿ ದೇಶ ಕಾಯುವವನೇ ಸೈನಿಕನು ಎಂದು ನಿವೃತ್ತ ಕರ್ನಲ್, ಮೂಲತಃ ಮುದ್ದೇಬಿಹಾಳ ತಾಲೂಕಿನವರಾದ ಸತೀಶ್ ದೇಶಪಾಂಡೆ ಹೇಳಿದರು. ಅವರು ಮುದ್ದೇಬಿಹಾಳ ಪಟ್ಟಣದಲ್ಲಿ ಹಮ್ಮಿಕೊಂಡ ಕಾರ್ಗಿಲ್ ವೀರ ಯೋಧರ ಸ್ಮಾರಕ ನಿರ್ಮಾಣ ಸಮಿತಿ ವತಿಯಿಂದ 25ನೇ ಕಾರ್ಗಿಲ್ ವಿಜಯೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಈ ವೇಳೆ ಇನ್ನೋರ್ವ ಮಹಿಳಾ ಅಧಿಕಾರಿಯಾಗಿ 28 ವರ್ಷಗಳ ಕಾಲ ದೇಶ ಸೇವೆ ಮಾಡಿ, ಹಲವಾರು ಪರೀಕ್ಷೆ ಬರೆದು ಉತ್ತೀರ್ಣರಾಗಿ 28 ವರ್ಷಗಳ ಕಾಲ ದೇಶ ಸೇವೆ ಮಾಡಿ, ಅಂದು ಮಹಿಳೆಯರಲ್ಲಿಯೇ ಮೊದಲು ನೌಕಾಪಡೆಯಲ್ಲಿ ಸೇವೆ ಮಾಡುವ ಮೂಲಕ ದೇಶದ ಮೊದಲ ಮಹಿಳಾ ಅಧಿಕಾರಿಯಾಗಿ ನಡೆದುಕೊಂಡು ಬಂದ ಅಂದಿನ ಕಠಿಣ ದಿನಗಳ ಬಗ್ಗೆ ಮಾತನಾಡಿದ ಶ್ರೀಮತಿ ರಾಜೇಶ್ವರಿ ಕೋರಿ ಅವರು. ಅವರು ಮುದ್ದೇಬಿಹಾಳ ತಾಲೂಕಿನ ಡವಳಗಿ ಗ್ರಾಮದವರು ಎಂಬುದು ಒಂದು ಹೆಮ್ಮೆಯ ವಿಷಯ. ಹಾಗೆ ಈ ಸಂದರ್ಭದಲ್ಲಿ ಪೂಜ್ಯ ರುದ್ರಮುನಿ ಶಿವಾಚಾರ್ಯರು ಆಶೀರ್ವಚನ ನೀಡಿ, ದೇಶ ಮೊದಲು ಉಳಿಯಬೇಕಾದರೆ ಅದಕ್ಕೆ ಸೈನಿಕರು ಕಾರಣ. ಸೈನಿಕರು ಇಲ್ಲದಿದ್ದರೆ ನಾವು ಎಲ್ಲಿ ಇರುತ್ತಿದ್ದೆವೋ? ಅಂತ ಸೈನಿಕರಿಗೆ ಗೌರವಿಸುವುದು ದೊಡ್ಡ ಪುಣ್ಯದ ಕೆಲಸ ಎಂದರು. ಈ ವೇಳೆ ತಾಳಿಕೋಟಿ ಖಾಸ್ಗತ ಸಿದ್ಧಲಿಂಗ ದೇವರು ಉಪಸ್ಥಿತರಿದ್ದರು. ಹಾಗೆ ಈ ಸಂದರ್ಭದಲ್ಲಿ ಪ್ರಾಸ್ತಾವಿಕವಾಗಿ ಮಾತನಾಡಿದ ಸ್ಮಾರಕ ಸಮಿತಿಯ ಬಸವರಾಜ್ ನಂದಿಕೇಶ್ವರ ಮಠ ಅವರು, ಕಾರ್ಗಿಲ್ ಯುದ್ಧದಲ್ಲಿ ಹುತಾತ್ಮರಾದ ಮುದ್ದೇಬಿಹಾಳದ ದಾವಲ್ ಸಾಬ್ ಕಂಬಾರ್ ಅವರ ಪಾರ್ಥಿವ ಶರೀರ ಬಂದಾಗಿನಿಂದ ಇಲ್ಲಿಯವರೆಗೂ ಹೋರಾಟ ಮಾಡಿದ ಫಲ ಈ ಸ್ಮಾರಕ ನಿರ್ಮಾಣವಾಗಿದೆ ಹಾಗೂ ತಾಲೂಕಿನ ಯಾವುದೇ ಯೋಧರು ನಿಧನರಾದರೆ ಮೊದಲು ಈ ಸ್ಮಾರಕಕ್ಕೆ ತಂದು ಗೌರವ ಸಲ್ಲಿಸಿ ತಮ್ಮ ಊರುಗಳಿಗೆ ತೆಗೆದುಕೊಂಡು ಹೋಗಿ ಅಂತಿಮ ಸಂಸ್ಕಾರ ಮಾಡಲಾಗುತ್ತದೆ ಎಂದು ಮಾತನಾಡಿದರು. ಈ ವೇಳೆ ತಾಲೂಕಿನ ಹುತಾತ್ಮ ಯೋಧರ ಕುಟುಂಬದ ಸದಸ್ಯರನ್ನು ಕರೆದು ಅವರಿಗೆ ಗೌರವಿಸಿದರು. ಈ ಸಂದರ್ಭದಲ್ಲಿ ಕಾರ್ಗಿಲ್ ಸ್ಮಾರಕ ಸಮಿತಿಯ ಬಸವರಾಜ್ ನಂದಿಕೇಶ್ವರ ಮಠ, ಮಹಾಂತೇಶ್ ಬೂದ್ಯಾಳ್ ಮಠ, ಚಂದ್ರಶೇಖರ್ ಕಲಾಲ, ಶ್ರೀಕಾಂತ್ ಹಿರೇಮಠ, ಪುನೀತ್ ಹಿಪ್ಪರಗಿ, ರಾಜಶೇಖರ್ ಹೊಳಿ, ರಾಜು ಬಳ್ಳೊಳ್ಳಿ, ಸಂಜೀವ್ ಬಾಗೇವಾಡಿ, ಉದಯ್ ರಾಯಚೂರ್, ಅಶೋಕ್ ರಾಠೋಡ, ಶೇಖರ್ ಡವಳಗಿ, ಸೋಮನಗೌಡ ಬಿರಾದಾರ್, ಹನುಮಂತ್ ನಲವಡೆ, ಹನುಮಂತ್ ಕಲ್ಯಾಣಿ, ರವೀಂದ್ರ ಬಿರಾದಾರ್, ನಬಿ ಕಂಬಾರ್ ಮ್ಯಾಗೇರಿ ಸೇರಿದಂತೆ ಅನೇಕ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ರಾಜಶೇಖರ್ ಹೊಳಿ ಸ್ವಾಗತಿಸಿದರು. ಉದಯ್ ರಾಯಚೂರ್ ನಿರೂಪಿಸಿದರು. ಮಲ್ಲನಗೌಡ ಬಿರಾದಾರ್ ವಂದಿಸಿದರು.
भारत माता की, भारत माता की।
बोलो भारत माता की।
ಬಗ್ಗೆ ಇವತ್ತು ಒಂದ್ ದಿವ್ಸ ವಿಚಾರ ಮಾಡ್ತೀವಿ, ನೆನೆಸ್ಕೊಳ್ತೀವಿ, ಬಿಡ್ತೀವಿ. ಆದ್ರೆ ಅಲ್ಲಿ ಲೈಫ್ ಏನು, ಅಲ್ಲಿಯ ಬಾರ್ಡರ್ ಲೈನ್ ಹೆಂಗಿರ್ತೈತೆ? ನಮ್ಮ ದೇಶ ಅಂತಾರೆ ಬಹಳ ವಿಶಾಲವಾದ ರಾಷ್ಟ್ರ, seventh largest country in the world, ಏಳನೇ ಅತಿ ದೊಡ್ಡ ದೇಶ ಅಂತ ಹೇಳ್ತಾರೆ. ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ, ಕಚ್ದಿಂದ ಕೋಹಿಮಾವರೆಗೆ ಅಂತೆಲ್ಲ ಭಾಷಣ ಕೇಳ್ತೀವಿ ನಾವು. ಆದ್ರೆ ಇನ್ ಎಫೆಕ್ಟ್ ಅರ್ಥ ಏನು? ಫ್ರಮ್ ಕಾಶ್ಮೀರ್ ಶ್ರೀನಗರ್, ಶ್ರೀನಗರದಿಂದ ಕನ್ಯಾಕುಮಾರಿ ಒಳಗೆ ನಕಾಶೆ ಮೇಲೆ ಒಂದು ಲೈನ್ ಹೊಡೆದ್ರೆ 2900 ಕಿಲೋಮೀಟರ್ಸ್ ಅಷ್ಟು, ಆಸ್ ಕ್ರೋ ಫ್ಲೈಸ್ ಅಷ್ಟು ಡಿಸ್ಟೆನ್ಸ್ ಐತೆ. ಮತ್ತು ಗುಜರಾತ್ನಲ್ಲಿರುವಂತಹ ಕಚ್ ಇಂದ ಹಿಡ್ಕೊಂಡು ನಾಗಾಲ್ಯಾಂಡ್ ಕೋಹಿಮಾವರೆಗೂ ಡಿಸ್ಟೆನ್ಸ್ ಮೆಜರ್ ಮಾಡಿದ್ರೆ ಅಬೌಟ್ 3200 ಕಿಲೋಮೀಟರ್ಸ್. ಇಷ್ಟು ನಮ್ಮ ದೇಶ ವಾಸ್ಟ್ ಅದು. ಆದ್ರೆ ಅದೇ ನಮ್ಮ ಬಾರ್ಡರ್ಸ್ ಬಗ್ಗೆ ದೇಶಗಳು ಅದಾವ ಅಂತ ಅನ್ಕೊಂಡು ವಿಚಾರ ಮಾಡ್ತೀವಿ ಅಷ್ಟೇ. Pakistan, China, Bangladesh, Myanmar, Burma. Pakistan border ಎಷ್ಟು ಇರ್ಬೋದು? ಇಂಡಿಯಾ ಮತ್ತು ಪಾಕಿಸ್ತಾನ್ ಬಾರ್ಡರ್ 3300 kilometers border. ಅಂದ್ರ ಶ್ರೀನಗರದಿಂದ ಹಿಡ್ಕೊಂಡು ಕನ್ಯಾಕುಮಾರಿವರೆಗೂ ಬಂದು ಹೊಳ್ಳಿ ಬೆಂಗಳೂರಿಗೆ ಬಂದ್ರೆ ಎಷ್ಟು ನಾವು ಡಿಸ್ಟೆನ್ಸ್ ಕವರ್ ಮಾಡ್ತೀವಿ, ಅಷ್ಟು ಡಿಸ್ಟೆನ್ಸ್ ಬರೀ ಪಾಕಿಸ್ತಾನ್ ಬಾರ್ಡರ್.
ಇನ್ ಚೈನಾ ತಗೊಳ್ರಿ ನೀವು.
ಹಾರದಿಂದ ಶಾಲಿನಿಂದ ಮಾಡಕ್ಕಾಗಂಗಿಲ್ಲ. ಎಷ್ಟಿದ್ರು ಕೂಡ ಚಿರಾಯುವಾಗಿ ಉಳಿಯುವಂತ ನಮ್ಮ ಕಂಬಾರವರನ್ನು ಅನ್ನುವಂತಹ ವ್ಯಕ್ತಿ ಏನದನಲ್ಲ, ಇವತ್ತು ಸ್ಮಾರಕವಾಗಿ ಉಳಿದರಲ್ಲ. ಹಾಗೆ ನಮ್ಮ ದೇಶಕ್ಕಾಗಿ ಕೊಟ್ಟಿರ್ತಕ್ಕಂತ ಯೋಧರನ್ನ ಎಷ್ಟು ಸ್ಮರಣೆ, ಎಷ್ಟು ಪ್ರಾಣವನ್ನ ಕೊಟ್ಟಿರ್ತಕ್ಕಂತ ಅವರ ಸ್ಮರಣೆ ಚಿರಾಯು ಆಗಿರಲಿ ಸದಾಕಾಲ. ನಾವೆಲ್ಲರೂ ಕೂಡ ಇವತ್ತು ಉಳಿಬೇಕಾದ್ರೆ, ಇವೆಲ್ಲ ಕುತ್ಕೋಬೇಕಾದ್ರೆ ಇವರೆಲ್ಲರೂ ಕೂಡ ನಮ್ಮ ರಕ್ಷಣೆ ಕೊಟ್ಟಿರ್ತಕ್ಕಂಥದನ್ನ ಉಳಿದೀವಿ. ಅಕಸ್ಮಾತ್ ಅವ್ರ ಗಡಿ ಭಾಗದಲ್ಲಿ ಸರಿಯಾಗಿ ಅವರು ಅಕಸ್ಮಾತ್ ಈ ಬರ್ಫ ಮತ್ತು ಎಂತಿಂತ ಡಿಗ್ರಿ ಸೆಲ್ಸಿಯಸ್ ಇರ್ತದೆ ಅಂತ ಕೇಳಿದ್ರೆ 2 ಡಿಗ್ರಿ 1 ಡಿಗ್ರಿ ಸೆಲ್ಸಿಯಸ್ ಬರ್ಫನಾಗ ಅವರೆಲ್ಲರೂ ಕೂಡ ಪ್ರಾಣವನ್ನು ಕೊಟ್ಟಿರ್ತಾರ. ಅಂತ ಯೋಧರನ್ನ ಅವರು ನಮಗೆಲ್ಲನೂ ಕೂಡ ರಕ್ಷಣೆ ಮಾಡೋದಕ್ಕೆ ನಾವು ಮುದ್ದೆ ಒಳದಾಗ ನಮ್ಮ ಭಾರತ ದೇಶಗ ಸರಿಯಾಗಿ ಊಟ ಮಾಡ್ತೀವಿ, ಸರಿಯಾಗಿ ನಿದ್ದೆ ಮಾಡಕತ್ತೀವಿ ಅಂತ ಕೇಳಿದ್ರೆ ಇವರೆಲ್ಲರೂ ಇರ್ಲಿಲ್ಲ, ನಾವ್ ಏನೂ ಮಾಡಕ್ಕಾಗಿಲ್ಲ. ಇವತ್ತು ನಾವೆಲ್ಲರೂ ಕೂಡ ಸ್ಮರಣೆ ಮಾಡುವಂತದ್ದು ನಮ್ಮ ದೇಶಕ್ಕಾಗಿ ವೀರ ಯೋಧರೇ ಇವತ್ತು ನಾವೆಲ್ಲರೂ ಕೂಡ ಶಾಶ್ವತವಾಗಿ ಉಳಿಯುವಂತ ಕೆಲಸ ಮಾಡ್ತಾ ಇದ್ದಾರೆ. ಅಂತವರೆಲ್ಲರಿಗೂ ಕೂಡ ನಮ್ ಚಿರಾಯುವಾಗಿ ಉಳಿಲಿ.
ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ ನಾನು. ಒಂದು ಫಾರ್ಮ್ ಕಳಿಸಿ ಅವ್ರ ಕಡೆ ಒಂದು ವಾಟ್ಸ್ಆಪ್ ಒಳಗ. ನಿಮ್ದು ಏನೇ ತೊಂದರೆ ಇದ್ರೆ, ನೀವು ಪೆನ್ಷನ್ ಬರ್ದಿದ್ರೆ, ಯಾವುದೇ ತರದ ನಿಮ್ಗೆ ಏನು ಕಿರಿಕಿರಿ ಇತ್ತು, ನಿಮ್ಗೆ ಆ ಡಿಫೆನ್ಸ್ ಇದ್ರೆ ಆಗಿಲ್ಲ ಅಂತಂದ್ರೆ ನೀವು ಆ ಫಾರ್ಮ್ ತುಂಬಿ ನನ್ನ ಕಡೆ ಪೋಸ್ಟ್ ಮಾಡಿಬಿಟ್ರಿ, ಉಳಿದ ಜವಾಬ್ದಾರಿ ನನ್ನ ಕಡೆ ಮಾಡಿಕೊಡ್ತೀನಿ ಅದನ್ನ. ಯಾಕೆ ಇನ್ನೂ ಸರ್ವಿಸ್ ಒಳಗೆ ಅದೀನಿ, ನನ್ನ ಪಕ್ಕಕ್ಕೆ ಬಂದ್ರೆ ಮದ್ರಾಸ್ ಹಾಸ್ಪಿಟಲ್ ಸೆಂಟರ್ ಅದ, ಅಲ್ಲಿ ಸಾಕಷ್ಟು ಅಂತ ಲೈಸೆನ್ಸ್ ಅದ, ನಾ ಅದು ಏನೋ ಕೆಲಸ ಮಾಡಿಕೊಡಕ್ ಸಾಧ್ಯ ಅದ. ನಮ್ಮ ಜನರು ಯಾರು ದೇಶಕ್ಕೆ ಪ್ರಾಣ ಕೊಟ್ಟಾರ ಅವ್ರಿಗೆ ಅಟ್ಲೀಸ್ಟ್ ನಮ್ಮಿಂದ ಏನಾದ್ರು ಒಂದು ಸಣ್ಣ ಸಹಾಯ ಮಾಡಕ್ ಸಾಧ್ಯ ಅದ. ಅದನ್ನ ಮಾಡಿಕೊಡುವಂತ ಶಕ್ತಿ ನನ್ನ ಹತ್ರ ದೇವ್ರು ಕೊಟ್ಟಾನ. ನಿಮ್ಮೆಲ್ಲರಿಗೂ ಹೇಳ್ತೀನಿ, ದಯವಿಟ್ಟು ಅಂತ ಏನೇ ಕೇಸ್ ನಿಮ್ಗೆ ಬಂದ್ರ ಅವ್ರ ಪಾಪ ಗೊತ್ತಿರೋದ್ರ ಮನೆಯೊಳಗೆ ಏನೋ ಏನ್ ತೊಂದರೆ ಆಗಿತ್ತು, ಅವ್ರು ಏನಾಯ್ತು, ಹೆಂಗಾಯ್ತು, ಮಗ ಹೋದ ಮರ್ತ್ಬಿಟ್ರು. ಸಣ್ಣ ಮಕ್ಕಳಿಗೆ ಒಂದನೇ ಹಿಡ್ಕೊಂಡು 12ನೇ ತನಕ ಗ್ರಾಜುಯೇಟ್ ಆಗಲ್ತನ ಅವ್ರಿಗೆ ಸ್ಕಾಲರ್ಶಿಪ್ ಕೊಡ್ತಾರೆ ಗೌರ್ಮೆಂಟ್. ಬಹಳ ಜನ ಗೊತ್ತಿಲ್ಲ ಇದು. ಅದಕ್ಕೆ ಸಂದರ್ಭಕ್ಕೆ ಹೇಳ್ತೀನಿ, ನಮ್ಮ ಎಕ್ಸ್ ಬಂಧುಗಳಿಗೆ ದಯವಿಟ್ಟು ನೀವೇ ಸ್ವಲ್ಪ ಅವೇರ್ನೆಸ್ ಮಾಡಿಸ್ಬೇಕು ಜನರಲ್ಲಿ. ಇದು ಮಾಡಿಸಿ ಅವ್ರು ತುಂಬಿ ನನ್ನ ಕಡೆ ಫಾರ್ಮ್ ಕಳಿಸ್ರಿ, ಉಳಿದ ಜವಾಬ್ದಾರಿ ನನ್ನ ಕಡೆ ಇರಲಿ. ಹೇಳ್ಬೇಕಂತೀನಿ, ನಾ ಕಾರ್ಗಿಲ್ ನೋಡಿದ್ರೆ ಸೇಮ್ ಇವ್ರಿಗೆ ಮಾಡಿ ತೋರ್ಸಾರಪ್ಪ ಅಂದ್ರೆ ಗಂಡ್ಮಕ್ಳ ಕರೆ ಇವರು ಮುದ್ದೆ ಮಾಡಿದ್ರು. ಈ ಕಾರ್ಯಕ್ರಮಕ್ಕೆ ನಮ್ಮನ್ನು ಕರೆಸಿದ್ದು, ದೇಶಪಾಂಡೆ ಸಾಹೇಬ್ರು ಕರೆಸಿದ್ದು, ರಾಜಶ್ರೀ ಮೇಡಮ್ ಕರೆಸಿದ್ದು, ನಿಮಗೆ ಇದೇ ತರ ನಮ್ಮಿಂದ ಏನೇ ಸಹಕಾರ ಸಹಾಯ ಯಾವಾಗ ಬೇಕಾದ್ರೂ ನಾವು ಕೊಡ್ತೀವಿ ಅಂತ ಹೇಳಿ ನಾನು ನಿಮ್ಮಲ್ಲಿ ಹೇಳ್ಕೋಕ್ ಇಷ್ಟಪಡ್ತೀನಿ. ಸೈನಿಕರು ಇದೀವಿ, ಸೈನಿಕರು ನಾವು ಸಾಯಲ್ತನ ಸೈನಿಕರಾಗಿರ್ತೀವಿ. ಅದರ ಉದಾಹರಣೆ ನಮ್ಮ ಸೈನಿಕರಲ್ಲಿ ಕುಂತ ನೀವು ನೋಡ್ತಾರೆ, ಯಾರು ಸ್ವಾಮಿಗಳು ಹೇಳಿದ್ರು ನೋಡ್ತಾರೆ, ಎಷ್ಟು ಚಂದ ಕುಂತಾರ ಅಂತ ಹೇಳಿ. ಇದು ನಿಮ್ಗೆ ಎಕ್ಸಾಂಪಲ್. ನಮ್ಗೂಡ ಕೂಡ ಹೋದ್ರೆ ನಾವು ಎಲ್ಲಿಗಿದ್ರೆ ಹೋಗ್ಬಹುದು. ಸಾಥ್ ಚಲೇಂಗೆ ಹಮ್ ಸಬ್. Thank you, Jai Hind.
ನೀವು ಎಲ್ಲರೂ ಕೂಡಿಕೆ ಇಷ್ಟು ಬಿಸಿಲಾಗ ಮಳೆಯಾಗ ತ್ರಾಸ ತಗೊಂಡು ಇಲ್ಲಿ ಬಂದಿದ್ರಿ. ಈ ಭೂಮಿ ಬಹಳ ಧನ್ಯ ಐತಿ. ಯಾವ ಭೂಮಿ, ಯಾವ ದೇಶದ ಮಂದಿ ತಮ್ಮ ಸೈನಿಕದವರು, ಸೇವಾ ನಿವೃತ್ತ ಸೈನಿಕದವರು, ಮರಣೋಪರಾಂತರ ಸೈನಿಕದವ್ರಿಗೆ, ಅವ್ರದ್ದು ಕುಟುಂಬಿಗೆ ಇಷ್ಟು ಮೊಹಬ್ಬತ್, ಇಷ್ಟು ಅಫೆಕ್ಷನ್, ಇಷ್ಟು ಆದರ ಸಮ್ಮಾನ ಕೊಡೋದು, ಆ ದೇಶ ಎಂದೂ ಸೋಲಲಿಂಗ.
ನಾನು 78ಕ್ಕಿಂದ ಇದು ಢವಳಗಿ ಬಿಟ್ಟಿದ್ದೇನೆ. ಅದಕ್ಕೋಸ್ಕರ ಸ್ವಲ್ಪ ಕನ್ನಡ ಕರ್ನಾಟಕ ಪದ್ಧತಿ ರೀತಿನಿಂದ ಸ್ವಲ್ಪ ದೂರ ಆಗಿದ್ದೇನೆ. ಆದ್ರೆ ಮನಸ್ಸಿನಿಂದ ಆಗಿಲ್ಲ, ಶರೀರದಿಂದ ದೂರ ಆಗಿಲ್ಲ. ಇದು ಹಾಗಾಗಿ ಬಹಳ ಸಲ ನಾನು ವರ್ಷಕ್ಕಂದ್ರೂ ಬರ್ತದಿಲ್ಲ. ಹಾಗಾಗಿ ಸ್ವಲ್ಪ ದೂರ ಆಕೋತ ಹೋದೆ. 93ದಾಗ ನಮ್ಮ ತಂದೆಯವರು ತೀರ್ಕೊಂಡ್ರು. 94 ನಂದು ಗ್ರಾಜುಯೇಷನ್ ಆಯಿತು. 90 ತಂದೆ ತೀರ್ಕೊಂಡಿಂದ ಮನಿ ಹೆಂಗ ಮುಂದೆ ತರಬೇಕ, ನಡೆಸ್ಬೇಕು ಅಂತ ಹೇಳಿ ಒಂದು ಮನಸ್ಸಿನಾಗ ಒಂದು ದೃಢತೆ ಬಂತು. ಅಷ್ಟೊತ್ತಿಗೆ 2-3 ಬ್ಯಾಚಸ್ ಇಂಡಿಯನ್ ನೇವಿ ಹೆಣ್ಮಕ್ಳು ಸೇರ್ಕೊಂಡಿದ್ರು. ಅವ್ರದ್ದು ಪ್ರೇರಣೆಯಿಂದ ನಾನು 94ನಲ್ಲಿ ನಂದು ಫಾರ್ಮ್ ಬರೋದಕ್ಕೆ ಕಳಿಸಿದೆ. ಕಾಲ್ ಬಂತು, SSBಗೆ ಹೋದೆ. SSB ನಂದು ಭೋಪಾಲ್ದಾಗಿತ್ತು ಜಾನ್ವರಿದಾಗ 95ದಾಗ. ಪರೀಕ್ಷೆ ಕೊಟ್ಟೆ, SSB clear ಆದೆ. ಒಂದು ವರ್ಷ ಕಮ್ಮಿತ್ ಕಮ್ಮಿತ್ 8-9 ತಿಂಗಳು ಹಿಡಿತು ಅಪಾಯಿಂಟ್ಮೆಂಟ್ ಲೆಟರ್ ಕೈಯಾಗ ಸಿಗ್ಲಿಕ್ಕೆ. ಅದರಲ್ಲಿ ಮೆಡಿಕಲ್ಸೂ ಆಗುತ್ತೆ, ಎಲ್ಲ ಆಗುತ್ತೆ. 95 ಆಗಸ್ಟ್ನಲ್ಲಿ ನಾನು ಇಂಡಿಯನ್ ನೇವಲ್ ಅಕಾಡೆಮಿ ಗೋವಾದಾಗ ಸೇರ್ಕೊಂಡೆ. ಒಂದು ವರ್ಷ ಟ್ರೈನಿಂಗ್ ಇರುತ್ತೆ ನಮಗೆ, ಯಾಕಂದ್ರೆ ನಾವು ಆಲ್ರೆಡಿ ಗ್ರ್ಯಾಜುಯೇಟ್ ಆಗಿ ಬಂದಿರ್ತೀವಿ. ಅನ್ನರ್ಗತೆ ನಾವು 3 ವರ್ಷ ಗ್ರ್ಯಾಜುಯೇಷನ್ ಅಲ್ಲಿ ಮಾಡ್ಕೋತ ಮಾಡ್ಕೋತ ಮೆಡಿಕಲ್ ಅದು ಮಿಲಿಟರಿ ಸೈನ್ಸ್ ಬಗ್ಗೆ ಓದ್ಕೋತ ಹಾಗಿಲ್ಲ. ಯಾಕಂದ್ರೆ ನಮ್ದು ಗ್ರ್ಯಾಜುಯೇಷನ್ ಆಲ್ರೆಡಿ ಆಗಿರ್ತೈತಿ. ಅದಕ್ಕಲ್ಲೇ ನಮ್ಗೆ ಸ್ವಲ್ಪ ಓರಿಯೆಂಟೇಷನ್ ಕೊಡ್ತಾರೆ ನೌಸೇನಾದಾಗ ಒಂದು ವರ್ಷದನ. ಒಂದು ವರ್ಷ ಆಗಿಂದ 96ದಾಗ ನಂದು ಫಸ್ಟ್ ಅಪಾಯಿಂಟ್ಮೆಂಟ್ ಮುಂಬೈದಾಗನೂ ಆಗಿತ್ತು. ಆ ಕಲ್ಪನಾನಿಂದ ಹೊರಗೆ ಹೆಂಗೆ ಬರಬೇಕು? ಹೆಣ್ಮಕ್ಳು ಈಗ ಅಧಿಕಾರಿ ಆಗ್ಯಾರ, ಇವ್ರಿಗೂ ಅಷ್ಟೇ ಸಮ್ಮಾನ ಬೇಕು ಎಷ್ಟು ಒಂದು ಮೇಲ್ ಅಧಿಕಾರಿಗೆ ಸಿಗುತ್ತೆ. ನೋಡ್ತಾ ನೋಡ್ತಾ ನಮಗೆ ರಾತ್ರಿ ಸುಧಾ ರಾತ್ರಿ ಡ್ಯೂಟಿ ಕೊಡ್ತಿದ್ದಿಲ್ಲ, ಯಾಕಂದ್ರೆ ನಮಗೆ ಮಕ್ಳು ಹೆಣ್ಮಕ್ಳು ಅದಾರ, ಕೊಡಬಾರ್ದು ಅಂತ ಹೇಳಿ. ಸೊ ಹಂಗಾಗಿ ನಾನು ನಮ್ಮ ಕಮಾಂಡಿಂಗ್ ಆಫೀಸರ್ಗೆ ಕೇಳಿದೆ ಕಿ ಸರ್ ನನಗೆ ರಾತ್ರಿ ನೈಟ್ ಡ್ಯೂಟಿ ಕೊಡ್ರಿ, ನಾನು ಮಾಡ್ತೇನೆ, ನನಗೆ ಆಗ್ತೈತಿ ಅನ್ನೋದು. 6,000 ಗಂಡು ಮಕ್ಳು ಅದಾರ, ನೀ ಏನ್ ಒಬ್ಬಾಕಿ ಮಾಡ್ತಿ ಅವ್ರ ಅಂದ್ರು. ಹಿಂಗಪ್ಪ ಅದೇ ಇನ್ 3-4 ತಿಂಗಳಾಗಿಂದ ಒಂದು ಪತ್ರ ಬರದೆ, ನನಗೆ ಹಡಗದಾಗೂ ನನಗೆ ಬೇಕು ಅಪಾಯಿಂಟ್ಮೆಂಟ್ ಟ್ರಾನ್ಸ್ಫರ್. ಅವಾಗ ಹಡಗದಾಗ ಕೊಡ್ತಿದ್ದಿಲ್ಲ, ಯಾಕಂದ್ರೆ ಅಲ್ಲಿ ಬಾತ್ರೂಮ್ ಟಾಯ್ಲೆಟ್ ಫೆಸಿಲಿಟಿ ಇರ್ತಿದ್ದಿಲ್ಲ. ಒಂದ್ ಹೆಣ್ಣು ಮಕ್ಕಳಿಗೆ ಸಲುವಾಗಿ ಒಂದು ಪೂರಾ ಬಾತ್ರೂಮ್ ಟಾಯ್ಲೆಟ್ ಕೊಡ್ಬೇಕಂದ್ರೆ ಗಂಡು ಮಕ್ಕಳಿಗೆ ಎಷ್ಟು ತ್ರಾಸ ಆಗುತ್ತೆ. ಅದಕ್ಕೋಸ್ಕರ ಯಾರು ಹೆಣ್ಣು ಮಕ್ಕಳಿಗೆ ಹಡಗದಾಗಂತರೂ ಕೊಡ್ತಿದ್ದಿಲ್ಲ. ನನಗ್ ಬೇಕು, ನಾ ಈ ನೇವಿದಾಗ ಬಂದೀನಿ, ಮತ್ತೆ ಹಡಗದಾಗ ಕೆಲಸ ಮಾಡ್ಲಿಕ್ಕಂದ್ರೆ ಮಂದ ಅಸ್ತಿತ್ವನೇ ಇಲ್ಲ ಏನು.
ಅದು ವಿಚಾರ ವಿಮರ್ಶೆ ಆಯ್ತು, ಪಾರ್ಲಿಮೆಂಟ್ದಾಗೂ ಕ್ರಾಸ್ ಆಯ್ತು. ಚಲೋ ಶುರು ಮಾಡು ಎಕ್ಸ್ಪೆರಿಮೆಂಟ್, ಒಂದು ಗಿನಿ ಪಿಗ್ ಅಂತ ಬಂದಾಳ ನೋಡುಮಾಕಿ ಹೆಂಗ್ ಮಾಡ್ತಾಳ ಅನ್ನೋದು ಅಂತ ಈಗ ಅಪಾಯಿಂಟ್ಮೆಂಟ್ ಕೊಟ್ಬಿಟ್ರು ನಂಗೆ 1997ದಾಗ. INS ಜ್ಯೋತಿ ಅಂತ ಒಂದು ಆಯಿಲ್ ಟ್ಯಾಂಕರ್ ಒಂದು ಶಿಪ್ ಐತಿ, ಅದರಲ್ಲಿ ನಾನು 1.5 ವರ್ಷ ಕೆಲಸ ಮಾಡಿದ್ದೇನೆ.
ಮಗ ಬೇಕು, ಒಂದು ಆರತಿ ಬೆಳಗಕ್ಕೆ ಮಗಳು ಬೇಕಂತ ದೇಶಕ್ಕಾಗಿನೂ ಒಂದು ಮಾಡು. ಆರ್ತಿಗೊಂದು ಕೀರ್ತಿಗೊಂದು ದೇಶಕ್ಕಾಗಿ, ದೇಶಕ್ಕಾಗಿನೂ ಒಂದು ನಾವು.
ಅದಾದ ನಂತರ ಏನು ಈ ಸೈನಿಕರು 524, 536 ಜನ ಏನ್ ತೀರ್ಕೊಂಡ್ರು, ಅವ್ರನ್ನ ಅಲ್ಲೇ ಅಂತ್ಯ ಸಂಸ್ಕಾರ ಮಾಡಬೇಡ್ರಿ, ಅವ್ರ ಊರುಗಳಿಗೆ ಕಳಿಸ್ಕೊಡ್ರಿ. ಯಾವ ಊರಿಗೆ ಸೈನಿಕನ ಪಾರ್ಥಿವ ಶರೀರ ಹೋಗ್ತದೋ ಅಲ್ಲಿ ಆತನ ಸಮಾಧಿ ಆಗ್ತದ. ಅಲ್ಲಿ ಜಿಲ್ಲಾಡಳಿತ, ತಾಲೂಕು ಆಡಳಿತ, ಸ್ಥಳೀಯ ಆಡಳಿತಗಳು ಗೌರವ ಸಲ್ಲಿಸ್ತಾರ, ಸಲ್ಲಿಸ್ಬೇಕು. ಅದಾದ ನಂತರ ಅವನಿಗೋಸ್ಕರ ಆ ಊರೊಳಗೊಂದು ಸ್ಮಾರಕ ನಿರ್ಮಾಣ ಆಗ್ತೈತಿ. ಆ ಸ್ಮಾರಕ ಅಂದ್ರೆ ಸುಮ್ಮನೆ ಸ್ಮಾರಕ ಅಲ್ಲ, ಆ ದೇಶದಲ್ಲಿ ಅದೊಂದು ದೇಶಭಕ್ತಿಯ ಬೀಜ ಊರಿದಂಗ ಅನ್ನುವಂಥ ಕಲ್ಪನೆಯನ್ನ ಭಾರತಕ್ಕೆ ವಾಜಪೇಯಿ ಅವರು ಕೊಟ್ಟರು. ಅದರ ಪರಿಣಾಮವಾಗಿ ಇಲ್ಲಿ ಏನ್ ಯುದ್ಧ ಭೂಮಿಯಲ್ಲಿ ಏನ್ ಪಾರ್ಥಿವ ಶರೀರಗಳು ಭಾರತಕ್ಕೆ ಬಂದಿದ್ವು, ಆ ಎಲ್ಲ ಊರುಗಳಲ್ಲಿ ನೋಡ್ರಿ ನೀವು, ಪ್ರತಿಯೊಬ್ಬ ಸೈನಿಕನ ಮನೆಯವರು, ಕುಟುಂಬದವರು, ಊರವರು ಅಲ್ಲಿ ಸಮಾಧಿಗಳನ್ನು ಮಾಡಿ ಅವರ ಮೂರ್ತಿಗಳನ್ನು ಇಟ್ಟಾರ. ಆ ಊರಿಗೆ ಯಾರೇ ಬರಲಿ ಹೆಮ್ಮೆಯಿಂದ ಇದು ನಿಮ್ಮೂರಿನ ಸೈನಿಕಂದೇನು ಅಂತ ಕೇಳುವಂತಹ ಒಂದು ವಾತಾವರಣ ಇವತ್ತು ದೇಶದಲ್ಲಿ ನಿರ್ಮಾಣ ಆಗಿದೆ. ಇದು ಬರೀ ಆ ಗ್ರಾಮೀಣ ಪ್ರದೇಶಗಳಲ್ಲಿ ಅಷ್ಟೇ ನಡಿಬಾರ್ದು, ಯಾರ್ಯಾರು ನಮ್ಮ ತಾಲೂಕಿನವ್ರು ತೀರ್ಕೊಂತಾರೋ ಅವರಿಗೂ ಇಲ್ಲಿ ಗೌರವ ಸಮರ್ಪಣೆ ಆಗ್ಬೇಕು ಅಂತ ನಾವೆಲ್ಲ ಗೆಳೆಯರು ಸೇರಿ ಒಂದು ಯೋಚನೆ ಮಾಡ್ತೀವಿ. ಇತ್ತು ದಾವಲ್ ಸರ್ ಪಾರ್ಥಿವ ಶರೀರ ಇಲ್ಲಿ ಬಂದಿತ್ತು. ಅವಾಗ ಅದೇ ರಸ್ತೆ ಮೇಲೆ ಏನ್ ಗಿಡ ಅದಲ್ಲ, ಅಲ್ಲಿ TC ಕೂಡ್ಸ್ಯಾರಲ್ಲ, ಆ TC ಕೂಡ್ಸಿದ ಜಾಗದೊಳಗ ರಸ್ತೆ ಮೇಲೆ ಒಂದು ವೇದಿಕೆ ಮಾಡಿ ಅಲ್ಲಿ ಅವ್ರ ಪಾರ್ಥಿವ ಶರೀರವನ್ನು ಇಟ್ಟು ಇಡೀ ಊರಿನ ಜನ ಸ್ವಯಂ ಇಚ್ಛೆಯಿಂದ ಬಜಾರ್ ಬಂದ್ ಮಾಡಿದ್ರು. 3 ದಿನ ಬಂದ್ ಮಾಡಿದ್ರು ಬಜಾರ್. 3 ದಿವಸಗಳೊಳಗೆ ಮೂರನೇ ದಿನಕ್ಕೆ ಅವ್ರ ಪಾರ್ಥಿವ ಶರೀರ ಬಂತು. ಭವ್ಯವಾದ ಮೆರವಣಿಗೆಯನ್ನು ಮಾಡಿದ್ವಿ. ಅದೇ ದಿವಸನೇ ಅವಾಗ ಸುಕಾಲಿ ಬಸ್ಸವರು ಈ ಮುನ್ಸಿಪಾಲ್ಟಿ ಅಧ್ಯಕ್ಷರಿದ್ರು ಅಂತ ಹೆಸರು ಕೊಡುವಂತ ಎಲ್ಲರೂ ತೀರ್ಮಾನ ಮಾಡಿ ಸೈನಿಕ ಮೈದಾನ ಅಂತ ಹೆಸರು ಕೊಟ್ರು. ಬರೇ ಇದು ಬಾಯಿ ಮಾತು ಆಗ್ಬಾರ್ದು ಅಂತೇಳಿ ನಾನೊಂದ್ ಮೂರ್ನಾಲ್ಕು ಮಂದಿ ಗೆಳೆಯರು ಕರ್ಕೊಂಡು ಒಂದು ಕರಿ ಕಲ್ಲು ತಗೊಂಡು, ಅವಾಗ ಪೇಂಟ್ರು ಇದು ಇವೆಲ್ಲ ಫ್ಲೆಕ್ಸ್ ಜತ್ತಿ ಅವ್ರು ಬರೀತಿದ್ರು, ಅವ್ರ ಹತ್ರ ಹೋಗಿ ಆ ಕಲ್ ಮೇಲೆ ಕಾರ್ಗಿಲ್ ವೀರ ಯೋಧರ ಸ್ಮರಣಾರ್ಥವಾಗಿ ಸೈನಿಕ ಮೈದಾನ ಮುದ್ದೇಬಿಹಾಳ ಅಂತ ಬರ್ಸ್ಕೊಂಡು ಬಂದು ಒಂದು ಕಲ್ಲನ್ನು ನೆಟ್ಟು ಆಗ್ಲೇ ಹಾರ ಹಾಕಿ ಉದ್ಘಾಟನೆ ಮಾಡಿ ಆಮೇಲೆ ಅವ್ರ ಪಾರ್ಥಿವ ಶರೀರವನ್ನು ಮುದ್ದೇಬಿಹಾಳದಲ್ಲಿ ಮೆರವಣಿಗೆ ಮಾಡಿ ಹೋಗಿದ್ದು. ಆಮೇಲೆ ಅವ್ರನ್ನ ಅಂತ್ಯ ಸಂಸ್ಕಾರ ಮಾಡಿದ್ರು. ಅವರ ತಾಲೂಕಿನವ್ರು ಯಾರೇ ಯೋಧರು ಬೇರೆ ಬೇರೆ ಕಾರ್ಯಾಚರಣೆ ಒಳಗೆ ತೀರ್ಕೊಂಡಿದ್ರು ಅಂದ್ರೆ ಅವರ ಪಾರ್ಥಿವ ಶರೀರವನ್ನು ಮೊದಲು ಮುದ್ದೇಬಿಹಾಳಕ್ಕೆ ತರಬೇಕು, ಈ ಜಾಗಕ್ಕೆ ತರಬೇಕು. ತಂದ ನಂತರ ಅವರಿಗೆ ತಾಲೂಕು ಆಡಳಿತದಿಂದ ಬಂದಿರತಕ್ಕಂಥ ಮಿಲಿಟರಿಯವರು ಮತ್ತು ಈ ಊರಿನ ಎಲ್ಲ ಗಣ್ಯಮಾನ್ಯರು, ರಾಜಕೀಯ ನಾಯಕರು ಬಂದು ಅವರಿಗೆ ಗೌರವ ಸಮರ್ಪಣೆ ಕನಿಷ್ಠ 1ರಿಂದ 1.5 ತಾಸು ಇಲ್ಲಿ ಕಾರ್ಯಕ್ರಮ ಮಾಡಿ ಅವ್ರ ಊರಿಗೆ ಪಾರ್ಥಿವ ಶರೀರವನ್ನು ಕಳಿಸಿಕೊಡುವಂತಹ ಪರಂಪರೆಯನ್ನ ಇಲ್ಲಿಗೆ ಮಾಡಿದ್ವಿ. ಇದುವರೆಗೆ 21 ಜನ ಯೋಧರ ಪಾರ್ಥಿವ ಶರೀರ ಇಲ್ಲಿ ಬಂದು ಗೌರವವನ್ನು ಸ್ವೀಕಾರ ಮಾಡ್ಕೊಂಡು ಹೋಗ್ಬಿಟ್ಟು ನಮ್ಮ ಕಡೆಯಿಂದ ತಪ್ಪಿಸ್ಕೊಂಡಿದ್ದು ಬಳಬಟ್ಟಿದ್ದು ಒಂದೇ.